ಇದೇ ಭಾನುವಾರ, ನಾಳಿನ ಭಾನುವಾರ 11/1/2026ನೇ ಭಾನುವಾರದಂದು ಕಳಸದಲ್ಲಿ ಬೃಹತ್ ಹಿಂದೂ ಸಮಾಜೋತ್ಸವ ನಡೀಲಿಕ್ಕಿರುವಂತದ್ದು.
ನೋಡುವ ಎಲ್ಲ ವೀಕ್ಷಕರಿಗೂ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಕಡೆಯಿಂದ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇವೆ.
ನಾನು ರಮೇಶ್ ಗೊರಸ್ಕೊಡಿಗೆ ಅಂತ.
ನಾವು ಯಾವುದೇ ಸಮುದಾಯ ಅಥವಾ ಯಾವುದೇ ವ್ಯಕ್ತಿಯನ್ನು ಸೈಡಿಗೆ ಇಡ್ಲಿಕ್ಕೆ ಈ ಹಿಂದೂ ಸಮಾಜೋತ್ಸವ ಮಾಡ್ತಾ ಇಲ್ಲ.
ಶೋಭಾಯಾತ್ರೆಯಲ್ಲಿ ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ಈ ಶೋಭಾಯಾತ್ರೆಗೆ ವಿದ್ಯುಕ್ತವಾಗಿರುವಂತಹ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಾಜೋತ್ಸವದಲ್ಲಿ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮುಕ್ತ.
ನಾವು ನಮ್ಮಲ್ಲಿರುವ ಹಿಂದೂಗಳ ಒಗ್ಗಟ್ಟನ್ನು ನಮ್ಮ ಹೊರಗಿನ ಪ್ರದೇಶಕ್ಕೆ ತೋರಿಸ್ಬೇಕು. ಹಾಗೆ ನಮ್ಮಲ್ಲಿರುವ ಆ ಹಿಂದೂ ಏಕತಾ ಶಕ್ತಿಯನ್ನು ನಮ್ಮೆಲ್ಲರಿಗೂ ಪಸರಿಸಬೇಕು ಅಂತ ಹೇಳಿ ನಾವು ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದೇವೆ.
ಸಮಾಜೋತ್ಸವ ನಮ್ಮ ಈ ಇಡೀ ಹಿಂದೂ ಸಮಾಜದ್ದು. ಎಲ್ಲರೂ ಸೇರಿ ಈ ಸಮಾಜೋತ್ಸವವನ್ನ ನಭೂತ ಅನ್ನೋ ರೀತಿಯಲ್ಲಿ ಮಾಡೋದ್ರಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಧನ್ಯವಾದ.
ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಭಾಗವಹಿಸುವಂತದ್ದು. ಹೀಗಾಗಿ ಮೊನ್ನೆ ಒಂದು ಘಟನೆ ಬೇರೆ ನಮಗೆ ಹಿರಬಲ್ಲಿ ನಮ್ಮ ಕೈಯಲ್ಲಿ ನಡೆದಿರುವಂತದ್ದು. ಅಂತ ಒಂದು ಘಟನೆಗಳನ್ನೆಲ್ಲ ತಡೀಲಿಕ್ಕೆ ಈ ಮುಂಜಾಗ್ರತೆ ಕ್ರಮ ಏನು ಈಗ ಟ್ರಾಫಿಕ್?
ಟ್ರಾಫಿಕ್ ವ್ಯವಸ್ಥೆ ಈಗ ನಮ್ಮ ಹೊರನಾಡು ಭಾಗದಿಂದ ಬಂದ ವೆಹಿಕಲ್ಗಳನ್ನ ನಮ್ಮ ಈಗ ಏನ್ ನಮ್ಮ ಮೆರವಣಿಗೆ ಹೋಗಿ ಎಂಡ್ ಆಗಿ ಒಂದು ಹಳ್ಳಿಕಟ್ಟೆ ಅಂತ ಇದೆ, ಅಲ್ಲಿ ಪಾಸ್ ಆಗ್ತದೆ. ಆ ಭಾಗದಿಂದ ಬಂದು ಅದರಿಂದ ಆಚೆ ಆ ಹಳ್ಳಿಕಟ್ಟೆಯಿಂದ ಆಚೆನೆ ನಿಲ್ಲಿಸಬೇಕು.
ಹಾಗಾಗಿ ನಾವು ಪ್ರಪ್ರಥಮ ಬಾರಿ ಇಡೀ ಕರ್ನಾಟಕದಲ್ಲಿ ಇದರಲ್ಲಿ ಎರಡನೇದು ಕಳಸದಲ್ಲಿ ನಡೀತಾ ಇದೆ.
ಜನವಾಗಿ ನಡೀತಿರುವಂತದ್ದು
ಕಳಸದಲ್ಲಿ. ಈಗ ಕೊನೆಯದಾಗಿ ಹಿಂದೂ ಸಮಾಜೋತ್ಸವನ್ನ ಮಾಡಬೇಕು ಅಂತ ಹೇಳಿ
ನಾವು ಕೂಡ ಬರ್ತೀವಿ, ನಾಳೆನೂ ಕೂಡ ನಾವು ಬರ್ತಾ ಇದೀವಿ.
ಒಂದು 2,500 ಅಂತ ನಮ್ಮ ನಿರೀಕ್ಷೆ ದಾಟುತ್ತೆ ಅಂತಿದೆ. 2,500 ಮೆರವಣಿಗೆ ತುದಿ ಮಂಜಿನಕಟ್ಟೆ ಅಂತ ಇದೆ. ಮೆರವಣಿಗೆ ಬಾಲ ಇನ್ನು ಕಳಶೇಶ್ವರ ದೇವಸ್ಥಾನದಿಂದ ಆಚೆ ಪೆಟ್ರೋಲ್ ಬಂಕ್ ತನಕ ಇರುತ್ತೆ. ಅಷ್ಟು ದೊಡ್ಡ ಮೆರವಣಿಗೆ ಕಳಸದಲ್ಲಿ ಆಗಿಲ್ಲ. ನ ಭೂತೋ ನ ಭವಿಷ್ಯತೆ ಅಂತ, ನಾ ಭೂತ ನ ಭವಿಷ್ಯತೆ, ಇನ್ನು ಆಗುತ್ತೆ ಅಂತ ಗೊತ್ತಿಲ್ಲ, ಹಿಂದೆ ಆಗ್ಲಿಲ್ಲ. ಆ ತರ ಮೆರವಣಿಗೆ ಆಗ್ತಾ ಇದೆ ಶೋಭಾಯಾತ್ರೆ ಕಳಸದಲ್ಲಿ.
ಅದಾದ್ಮೇಲೆ ಹುಲಿ ವೇಷ ಬರುತ್ತೆ.
ಶಿವಾಜಿ ಬರುತ್ತೆ. ಕಲ್ಮಕ್ಕಿಂದ ಒಬ್ಬ ಲಟ್ಟ ಇರೋ ಹುಡುಗ ಒಬ್ಬ ಶಿವಾಜಿ ವೇಷ ಹಾಕ್ತಾನೆ, ಶಿವಾಜಿ ತರನೇ ಕಾಣ್ತಾನೆ. ಹಾಗೆ ಸುಮಾರಿದೆ.
ಅದು ನಮಗೆ ಹೆಸರು ರಿವೀಲ್ ಮಾಡ್ಬೋದು ಯಾರು ಅಂತೇಳಿ.
ಅದು ಹೇಳಲಿಕ್ಕಿಲ್ಲ. ವೇಷ ಹಾಕಿದವರಿಗೆ, ಗೆಸ್ ಮಾಡಿದವರಿಗೆ ಕಮೆಂಟ್ ಅಲ್ಲಿ ಹಾಕಿ, ಕಮೆಂಟ್ ಅಲ್ಲಿ ಅದು ಸರಿ ಉತ್ತರ ಇದ್ರೆ ಅವರಿಗೆ ನಮ್ಮ ಕಡೆಯಿಂದ ರಿವಾರ್ಡ್ ಗಿಫ್ಟ್ ಕೊಡುವ.
Reward ಇದೆಯಾ? ಇಂತಹ ಕಾರ್ಯಕ್ರಮಗಳು ಮಾಡಿದ್ರೇನೆ ಹಿಂದೂಗಳು ಒಗ್ಗಟ್ಟಾಗೋದಂತ ಏನಾದ್ರು ಇದೆಯಾ ಅಂತ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಡಿ ಅಂತ ಕೇಳ್ಕೊಳ್ತಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪ ಅಂತ ಹೇಳಿದರೆ, ಇದೇ ಭಾನುವಾರ 11/1/2026ನೇ ಭಾನುವಾರದಂದು ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಇದರಿಂದ ಕಳಸದಲ್ಲಿ ಬೃಹತ್ ಹಿಂದೂ ಸಮಾಜೋತ್ಸವ ನಡೀಲಿಕ್ಕಿರುವಂಥದ್ದು. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಮಾತಾಡಿಸುವಂಥ ಸಮಯ. ಹಾಗೆ ಆ ಒಂದು ಹಿಂದೂ ಸಮಾಜೋತ್ಸವದ ಬಗ್ಗೆ ಯಾಕೆ ಮಾಡ್ತಿದ್ದಾರೆ, ಇದರಿಂದಿರುವ ಉದ್ದೇಶ ಏನು, ಮತ್ತೆ ಏನೆಲ್ಲ ಕಾರ್ಯಕ್ರಮಗಳಿರ್ತದೆ, ಯಾರೆಲ್ಲ ಆಗಮಿಸ್ತಾರೆ, ಇದೆಲ್ಲ ಕೂಡ ಒಂದೊಂದಾಗಿ ತಿಳ್ಕೊಳ್ತಾ ಹೋಗುವ.
ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋ ಮಾಡಲಿಕ್ಕೆ ನಮಗೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ ನಮ್ಮ ಚಾನಲ್ನ ಪರವಾಗಿ.
ನೋಡುವ ಎಲ್ಲ ವೀಕ್ಷಕರಿಗೂ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಕಡೆಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ. ಹಾಗೂ ಝೀರೋ ಮೆಮೊರೀಸ್ ಯೂಟ್ಯೂಬ್ ಚಾನೆಲ್ನ ಸಂಸ್ಥಾಪಕರಾದ ಪವನ್ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ.
ಸಂಸ್ಥಾಪಕರು ನಾವು ಒಬ್ರು ಅಂತ ಹೇಳಿದ್ರೆ ತಪ್ಪಾಗ್ತದೆ, ಇದರಲ್ಲಿ ಒಂದು ಎರಡು ಮೂರು ಜನ ಇದ್ದಾರೆ ಪಾಲ್ದಾರರು ಕೂಡ.
ಇದ್ದಾರೆ.
ಅವರ ಅನುಪಸ್ಥಿತಿಯಲ್ಲಿ ಮಾಡ್ತಾ ಇರುವಂತದ್ದು. ಮೊದಲನೇದಾಗಿ ನಮಗೊಂದು ಆಮಂತ್ರಣ ಕೊಟ್ಟಿದ್ದಕ್ಕೆ ತುಂಬಾ thanks ನಿಮಗೆ.
ಧನ್ಯವಾದಗಳು.
ಶುರು ಮಾಡುವಾಗಾದ್ರೆ ಸರ್, ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ. ನಮಗಿದೆ ಆಲ್ರೆಡಿ, ವೀಕ್ಷಕರಿಗೆ ಒಂದು ಪರಿಚಯ ಮಾಡಿಕೊಡಿ.
ನಾನು ಶ್ರೀನಿವಾಸ್ ಭಟ್ ಅಂತ ಹೇಳಿ ಕಳಸದಲ್ಲಿ ನನ್ನ MBA ಪದವಿಯ ನಂತರ ನಮ್ಮ ಪೂರ್ವಜರು ಹಾಕಿಕೊಟ್ಟಂತಹ ಒಂದು ವರ್ತಕ ಸಂಸ್ಥೆ P Padmanabh Bhat and brothers ಅಂಗಡಿಯ 5ನೇ ತಲೆಮಾರಿನ ಹುಡುಗ. ವಿರಾಟ್ ಹಿಂದೂ ಸಮಾವೇಶ ತಾಲೂಕ್ ಮಟ್ಟದಲ್ಲಿ ಮಾಡಿದ್ವಿ. ಆವಾಗ ಮೂಡಿಗೆರೆ ತಾಲೂಕ್ ಮಟ್ಟದಲ್ಲಿ ಕಳಸದಲ್ಲಿ ಮಾಡಿದ್ವಿ 2006ರಲ್ಲಿ. ಸುಮಾರು ಅರಮನೆ ಮಕ್ಕಿಯಲ್ಲಿ 6,000ರಿಂದ 7,000 ಜನ ಇಡೀ ತಾಲೂಕು ಇಂದ ಸೇರಿದ್ರು. ಆಗ 1-2 ತಿಂಗಳುಗಟ್ಟಲೆ ನಮ್ಮದೊಂದು ರಥ ಯಾತ್ರೆ ನಡೆದಿತ್ತು. ಭಾರಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಆಗಿನ ಕಾಲದಲ್ಲಿ ಇಡೀ ಮೂಡಿಗೆರೆ ತಾಲೂಕಲ್ಲಿ ಆದಂತ ಪ್ರಥಮ ಬಹು ಜನರು ಸೇರಿಸುವ ಕಾರ್ಯಕ್ರಮ ಆಗಿತ್ತು. ಆವಾಗ ನಮಗೆ ಬರೀ 6-7 ವರ್ಷ ಆಗಿತ್ತು ಆವಾಗ. ಈಗ ಸಂಘ ಶತಾಬ್ದಿ RSS 100 ವರ್ಷ. ಹಾಗಾಗಿ ನಾವು ಪ್ರತಿ ಪಂಚಾಯತಿ ಮಟ್ಟದಲ್ಲಿ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ತಾಲೂಕ್ ಮಟ್ಟದಲ್ಲಿ ಮಾಡುವಾಗ ಈಗ ಹಿರೇಬೈಲ್ನವ್ರಿಗೆ ಇಲ್ಲಿ ಬರ್ಲಿಕ್ಕೆ ಮಿನಿಮಮ್ 1 ಗಂಟೆ ದಾರಿ ಬೇಕು, ಅವ್ರಿಗೆ ಫಂಕ್ಷನ್ ಬರೋ 1 ಗಂಟೆ ಹೋಗೋದು.
1 ಗಂಟೆ.
ಹಾಗಾಗಿ ನಮ್ ನಮ್ ಗ್ರಾಮದಲ್ಲಿ ನಮ್ ನಮ್ ಪಂಚಾಯತಿಲೇ ಮಾಡ್ಬೇಕು ಅಂತ ನಮ್ದು ಮೇಲ್ಗಡೆಯಿಂದ ನಿಶ್ಚಯ ಬಂದಿದೆ. ಹಾಗಾಗಿ ನಾವು ಪ್ರಪ್ರಥಮ ಬಾರಿಗೆ ಇಡೀ ಕರ್ನಾಟಕದಲ್ಲಿ ನಮಗೆ ಅವರು ಕೊಟ್ಟಂತ ಡೇಟ್ ಫೆಬ್ರವರಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ನಮಗೆ ಕಳಸ ಜಾತ್ರೆ ಹಾಗೂ ಬಾಳೆಹೊಳೆ ಜಾತ್ರೆ ಮಧ್ಯದಲ್ಲಿ ಬಂದಿರೋದಕ್ಕಿಂತ ನಮಗೆ ಅದು ಅನಾನುಕೂಲ ಆಗಿದೆ. ಹಾಗಾಗಿ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗದಲ್ಲಿ ಮೊದಲನೇ ನಡೆಯುತ್ತೆ, ಎರಡನೇದಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎರಡನೇದು ಕಳಸದಲ್ಲಿ ನಡೀತಾ ಇದೆ ಜನವರಿ ಕಳಸದಲ್ಲಿ.
ಎರಡನೇದಾಗಿ ನಡೀತಿರುವಂತದ್ದು
ಅದು ವಿಶೇಷ ಏನಂತ ಹೇಳಿದ್ರೆ ಈ ಸಲ ಹೊರನಾಡು, ಸಂಸೆ, ಕಳಸ, ಹಳುವಳ್ಳಿ ಸೇರಿ ಕಳಸದಲ್ಲಿ ನಡೆಯುತ್ತೆ ಜನವರಿ 11ಕ್ಕೆ.
ಇವಿಷ್ಟು ಭಾಗಗಳು ಒಂದು ಕಡೆ ಕಳಸದಲ್ಲಿ.
ಒಂದು ಕಳಸದಲ್ಲಿ. ಯಾಕಂದ್ರೆ ಸಂಸೆಯಲ್ಲಿ ಜನಸಂಖ್ಯೆ ಕಮ್ಮಿ, ಹೊರನಾಡಲ್ಲಿ ಜನಸಂಖ್ಯೆ ಕಮ್ಮಿ, ಹಳುವಳ್ಳಿಯವರು ಈಗಷ್ಟೇ ಲಕ್ಷಗಟ್ಟಲೆ ಖರ್ಚು ಮಾಡಿ ಜಾತ್ರೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಆರ್ಥಿಕವಾಗಿ ಹಾಗೂ ಜನಸಂಖ್ಯೆ ದೃಷ್ಟಿಯಲ್ಲಿ ಕಳಸ ದೊಡ್ಡದಿದೆ. ಮತ್ತೆ ಸಂಸೆಗೆ 6 ಕಿಲೋಮೀಟರ್, ಹಳುವಳ್ಳಿಗೆ 5 ಕಿಲೋಮೀಟರ್, ಹೊರನಾಡಿಗೆ 3 ಕಿಲೋಮೀಟರ್, 4 ಕಿಲೋಮೀಟರ್ ಆಗಿದ್ರಿಂದ ಸೇರಿ ಒಂದು ಕಡೆ ಮಾಡುವಂತಾಯ್ತು. ಹಿರೇಬೈಲು, ಇಡ್ಕಿಣಿ, ಹೆಮ್ಮಕ್ಕಿ, ಕೋಟೆಮಕ್ಕಿ ಎಲ್ಲ ಸೇರಿ ಹಿರೇಬೈಲಿನಲ್ಲಿ 18ನೇ ತಾರೀಕು ನಡೀತಾ ಇದೆ. ಅಲ್ಲಿ ನಮ್ಮ ಹರಿಹರಪುರ ಮಠಾಧೀಶರು ಹಾಗೆ ಈ ಏನು ಈಗ ಹಿಂದೂ ಯುವ ಜನರ ರಕ್ತದಲ್ಲಿ ಕುಗ್ತಿರುವಂತಹ ನಮ್ಮ ಜಗದೀಶ್ ಕಾರಂತರು ಅವ್ರ ಭಾಷಣ ಕೇಳಲಿಕ್ಕೆ ಉಡುಪಿ, ಮಂಗಳೂರು ಸೈಡ್ ನಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅವ್ರು ಬರೀ ಭಾಷಣ ಕೇಳಲಿಕ್ಕೆ ಬರ್ತಾರೆ. ಅಂತ ಜಗದೀಶ್ ಕಾರಂತರು ನಮ್ಗೆ ಹಿರೇಬೈಲಿನಲ್ಲಿ ಪ್ರಮುಖ ಇದು ಭಾಷಣಕಾರರಾಗಿ ಆಗಮಿಸ್ತಿದ್ದಾರೆ.
ಇದು ಹಿರೇಬೈಲಿನಲ್ಲಿ ಯಾವಾಗ ನಡೆಯುವಂಥದ್ದು?
ಹಿರೇಮೈಲ್ನಲ್ಲಿ 18 ಜನವರಿ 18 ಭಾನುವಾರ.
ಹಿರೇಬೈಲ್ಗೂ ಕೂಡ ಎಲ್ಲ ವೀಕ್ಷಕರು, ನಮ್ಮ ಜೀರೋ ಮೆಂಬರ್ಸ್ನ ಎಲ್ಲ ವೀಕ್ಷಕರು ಕೂಡ ಆಗಮಿಸಿ, ಹಾಗೆ ಸುತ್ತಮುತ್ತಲಿನ ಜನತೆ ಕೂಡ ಅಲ್ಲಿಗೆ ನಾವು ಕೂಡ ಬರ್ತೀವಿ. ನಾಳೆನೂ ಕೂಡ ನಾವು ಬರ್ತಾ ಇದೀವಿ. ಸರಿ, ನೆಕ್ಸ್ಟ್ ಮುಂದೆ.
ಮುಂದೆ ಬಾಳೆಹೊಳೆ ತಲಗೋಡು ಎಲ್ಲ ಸೇರಿ 25ನೇ ತಾರೀಕು ಮಧ್ಯಾಹ್ನ ಆಗುತ್ತೆ. 25 ಭಾನುವಾರ. ಮುಂದೆ ಇನ್ನು 2 ಭಾನುವಾರ ಬಿಟ್ಟು ಬೆಳಗ್ಗೆ ಮರಸಣಿಗೆಯಲ್ಲಿ ಸ್ಪೆಷಲ್ ಆಗಿ ಬೆಳಗ್ಗೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮ ಮಾವಿನಕುಡಿ ಕೃಷ್ಣೇಗೌಡರ ಅಧ್ಯಕ್ಷತೆಯಲ್ಲಿ ಹಾಗೂ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆಯುತ್ತೆ ಬೆಳಗ್ಗೆ. ಸಂಜೆ ಬಾಳೂರಲ್ಲಿ ನಡೀತಾ ಇದೆ ಹಿಂದೂ ಸಮಾಜೋತ್ಸವ. ಬಾಳೂರು, ಗಬ್ಗಲ್, ಕೂವೆ ಅವರೆಲ್ಲ, ಯಾಕಂದ್ರೆ ಬಾಳೂರು ನಮ್ಮ ರಾಷ್ಟ್ರೀಯ ಸಂಸ್ಕೃತಿ ಬಾಳೂರು ನಮ್ಮ ಕಳಸ ತಾಲೂಕಿಗೆ ಸೇರುತ್ತೆ.
ಹೌದು.
ಹಾಗಾಗಿ ಬಾಳೂರಲ್ಲಿ ವಿಶೇಷವಾಗಿ ನಮ್ಗೆ ರಾಜಶೇಖರಾನಂದ ಗುರುಗಳು, ವಜ್ರದೇಹಿ ಮಠ ಗುರುಪುರ ಇವರು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಕಳಸ ತಾಲೂಕಿನ ಎಲ್ಲಾ ಭಾಗದ ಹಿಂದೂ ಸಾಮ್ರಾಜ್ಯೋತ್ಸವಕ್ಕೆ ಎಲ್ಲ ನಮ್ಮ ಹಿಂದೂಗಳು ಆಗಮಿಸಿ ಒಂದು ನಮಗೆ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಕಳಸ ತಾಲೂಕು ಮಟ್ಟ, ಕಳಸ ತಾಲೂಕಾಗಿರೋದು ತಾಲೂಕು ಮಟ್ಟದಲ್ಲಿ ಆಗಿರೋದ್ರಿಂದ ನಮಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಕಳಸ, ಹಿರೇಬೈಲ್ ಎಲ್ಲಾ ಕಡೆಯಿಂದ ಜನರು ಬಂದು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಾಗಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ಈಗ ನಾಳಿನ ಕಾರ್ಯಕ್ರಮದಲ್ಲಿ ಅಂದಾಜು ನಿವಾಗ ಹೇಳಿದಾಗೆ ಸುತ್ತಮುತ್ತಲಿನ ಜನತೆ ಅಂತ ಹೇಳಿದ್ರೆ, ಹಿಂದೂಗಳು ಎಲ್ಲ ಒಗ್ಗೂಡಿದ್ರೆ ಎಷ್ಟು ಜನ ಸೇರ್ಬೋದು ನಾಳೆ ಕಾರ್ಯಕ್ರಮದಲ್ಲಿ?
ನಮ್ಮ ನಿರೀಕ್ಷೆ 3,500ರಿಂದ 4,000 ಜನ ಇದೆ. ಬಟ್ ಈಗ ಏನಾಗಿದೆ ನಾಳೆಗೆ, ಬಟ್ ಏನಾಗಿದೆ ಅಂದ್ರೆ ಕಾಪಿ ಕೊಯ್ಲು ಹಣ್ಣಾಗ್ಲಿಕ್ಕೆ
ಸೀಸನ್, ಕಾಫಿ ಸೀಸನ್.
ಸೊ ಅದನ್ನ ನಾವು ಈಗ 1000 ಲೆಸ್ ಮಾಡಿದ್ರೆ ಒಂದು 2,500 ಅಂತ ನಮ್ಮ ನಿರೀಕ್ಷೆ ದಾಟುತ್ತೆ ಅಂತಿದೆ. 2,500. ವಿಶೇಷವಾಗಿ 31 ಕಲಾ ತಂಡಗಳು ಸೇರ್ಲಿಕ್ಕಿವೆ. ಆ 31 ಕಲಾ ತಂಡ ನಮ್ಮ ಮುಂದೆ ನಮ್ಮ ಬಾಲಕೃಷ್ಣ ಪ್ರಭು ಅವರು ನಮ್ಮ ಶೋಭಾಯಾತ್ರೆಯ ಪ್ರಮುಖರು.
ಅಂದ್ರೆ ಈಗ ಶೋಭಾಯಾತ್ರೆ ಇರುವಂತದ್ದು ಕಳಸೇಶ್ವರ ದೇವಸ್ಥಾನದಿಂದ ದುರ್ಗಾ ಕಲ್ಯಾಣ ಮಂಟಪದವರೆಗೆ, ಅರಳಿಕಟ್ಟೆ.
ಅಲ್ಲ, ಅರಳಿಕಟ್ಟೆ, ಅರಳಿಕಟ್ಟೆ ತನಕ ಸಾಗಿ ಅರಳಿಕಟ್ಟೆಯಿಂದ ತಿರುಗಿ ಮತ್ತೆ ದುರ್ಗಾ ಮಂಟಪ ತನಕ ಬರುತ್ತೆ.
ಅದೇ ಅವಾಗ ನೀವು ಹೇಳಿದಾಗೆ
ಮೆರವಣಿಗೆ ತುದಿ ಮಂಜಿನಕಟ್ಟೆ ಹತ್ರ ಇದೆ. ಮೆರವಣಿಗೆ ಬಾಲ ಇನ್ನು ಕಳಶೇಶ್ವರ ದೇವಸ್ಥಾನದಿಂದ ಆಚೆ ಪೆಟ್ರೋಲ್ ಬಂಕ್ ತನಕ ಇರುತ್ತೆ. ಅಷ್ಟು ದೊಡ್ಡ ಮೆರವಣಿಗೆ ಕಳಸದಲ್ಲಿ ಆಗಿಲ್ಲ. ನ ಭೂತೋ ನ ಭವಿಷ್ಯತೆ ಅಂತ, ನಾ ಭೂತ ನ ಭವಿಷ್ಯತೆ, ಇನ್ನು ಆಗುತ್ತೆ ಇಲ್ಲ ಗೊತ್ತಿಲ್ಲ, ಹಿಂದೆ ಆಗ್ಲಿಲ್ಲ, ಆ ತರ ಮೆರವಣಿಗೆ ಆಗ್ತಾ ಇದೆ ಶೋಭಾಯಾತ್ರೆ ಕಳಸದಲ್ಲಿ.
ಆ ಒಂದು ಶೋಭಾಯಾತ್ರೆಯಲ್ಲಿ ಏನೆಲ್ಲ ಯಾವ್ಯಾವ ತಂಡಗಳಿರ್ತವೆ ಮತ್ತೇನೆಲ್ಲ ಕಾರ್ಯಕ್ರಮಗಳಿರ್ತವೆ ಅಂತ?
ಶೋಭಾಯಾತ್ರೆಯಲ್ಲಿ ಪ್ರಮುಖವಾಗಿ ನಮ್ಮ ಹೊರನಾಡಿನ ಮಣ್ಣಿನ ಪಾಲ್ ಗ್ರಾಮಸ್ಥರಿಂದ ಒಂದು ಜೀಪಿಗೆ ಬೃಹತ್ ಕುಂಭ ಕಲಶ ಆಗ್ತಾ ಬರ್ತಾ ಇದೆ. ಮತ್ತೆ ಶಾಲಾ ಮಕ್ಕಳಿಂದ ಕುಣಿತ ಭಜನೆ ಕಳಸದ ಶಾಲಾ ಮಕ್ಕಳಿಂದ ಹಾಗೂ ಧರ್ಮಸ್ಥಳ ಸಂಘದವರಿಂದ ಗ್ರಾಮಸ್ಥರ ಭಜನೆ ಇರುತ್ತೆ. ಮತ್ತೆ ಒಂದು 8 ಟ್ಯಾಬ್ಲೋ ಬರುತ್ತೆ. ವಿಶೇಷವಾಗಿ ಪ್ರೊಜೆಕ್ಟೆಡ್ ಆನೆ ಬರುತ್ತೆ ಉಡುಪಿಯಿಂದ. ಆನೆಯನ್ನು ಈಗ ನಾವು ಯಾವುದೇ ಮೆರವಣಿಗೆಗೆ ಉಪಯೋಗಿಸ್ಲಿಕ್ಕಿಲ್ಲ, ಬಟ್ ನಮಗೆ ಹಿಂದೂ ಸಂಪ್ರದಾಯದಂತೆ ಆನೆ ಎಲ್ಲ ದೇವಸ್ಥಾನಕ್ಕೂ ಬೇಕಾಗುವಂತ, ನಮಗೆ ಸಮಾಜಕ್ಕೂ ಬೇಕಾಗುತ್ತೆ. ಹಾಗಾಗಿ ಪ್ರೊಜೆಕ್ಟೆಡ್ ಆನೆ ಹಿರೇಡ್ಕಾಯಿ ಉಡುಪಿಯಿಂದ ಬರ್ತಾ ಇದೆ. ನಮ್ಮ ಊರ ಜನರ ಮೆಚ್ಚಿದ ಕಲಾ ತಂಡ ಕಲ್ಮಕ್ಕಿಯ ನಾಸಿಕ್ ಅವ್ರು ಬರ್ತಾ ಇದ್ದಾರೆ, ನಾಸಿಕ್ ಡೋಲ್.
ಮತ್ತೆ ವಿಶೇಷವಾಗಿ ನಮ್ಮ ಕೊರಗಜ್ಜ ಸಮುದಾಯದವರ ಒಂದು ಉಡುಪಿಯಿಂದ ಮಹಿಳಾ ಚಂಡೆ ಬರ್ತಾ ಇದೆ.
ಮಹಿಳಾ ಚಂಡೆ.
ಮಹಿಳಾ ಚಂಡೆ ಕಳಸದಲ್ಲಿ ಮಹಿಳಾ ಚಂಡೆ ಇಷ್ಟು ತನಕ ಬರ್ಲಿಲ್ಲ, ಫಸ್ಟ್ ಟೈಮ್ ಮಹಿಳಾ ಚಂಡೆ ಬರ್ತಾ ಇದೆ.
ಬರ್ಲಿಲ್ಲ.
ಹಾಗೂ ನಮ್ಮ ಗಜಾನನ ಸೌಂಡ್ ಸಿಸ್ಟಮ್ನ ಯೋಗೀಶ್ ಭಟ್ ನೇತೃತ್ವದಲ್ಲಿ ಬೃಹತ್ ಭಾರತ ಮಾತೆಯ ರಥ ಆಗ್ತಾ ಇದೆ. ಅವರು 3-4 ದಿನದಿಂದ ಡೇ ಅಂಡ್ ನೈಟ್ ವರ್ಕ್ ಮಾಡ್ತಾ ಇದ್ದಾರೆ ಆ ರಥಕ್ಕೋಸ್ಕರ. ಮತ್ತೆ ಹಳುವಳ್ಳಿಯ ನಮ್ಮ ಲೋಕಲ್ ಹಳುವಳ್ಳಿಯ ಒಂದು ಚಂಡೆ ಬಳಗ, ತೆಂಕು ಆಗುವ, ಹಾಗೂ ತೆಂಕುತಿಟ್ಟು ಬಡಗುತಿಟ್ಟು ಎರಡು ಯಕ್ಷಗಾನ ಕಲಾ ತಂಡ ಹಳುವಳ್ಳಿಯಲ್ಲಿದೆ.
ಚಂಡೆ ಬಳಗ ನೂತನವಾಗಿ
ಆ ಎರಡು ಒಂದು ಟ್ಯಾಬ್ಲೋ ಬರುತ್ತೆ. ಮತ್ತೆ ಸ್ಥಳೀಯ ಶಾಲಾ ವಿದ್ಯಾರ್ಥಿಗಳ 100 ಜನ ವಿವೇಕಾನಂದರ ವೇಷ ಧರಿಸಿ ಒಂದು ಟ್ಯಾಬ್ಲೋ ಮಾಡ್ತಾ ಇದ್ದಾರೆ.
100 ಜನ.
ಹಾಗೂ ಒಂದು 150ಕ್ಕೂ ಹೆಚ್ಚು ರಾಧಾಕೃಷ್ಣರ ವೇಷಗಳು ಬರ್ತಾ ಇದ್ದಾವೆ. ಮತ್ತು ಒಂದು 10 ಜನ ವಿಶೇಷವಾಗಿ ಆಂಜನೇಯನ ವೇಷ ಧರಿಸಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತೆ ಹೇಳಿಕೋದ್ರೆ ಸುಮಾರಿದೆ, ನಮ್ಗೆ ಮರ್ತೋಗ್ತದೆ, ನಾವೀಗ ಒಂದು ಇದಾದ್ರೂ ನಮಗೆ ಮರ್ತೋಗ್ತದೆ ಎಂತ ಇದೆ. ಮತ್ತು ರಾಧಾಕೃಷ್ಣರ ಒಂದು ಟ್ಯಾಬ್ಲೋ ಶೃಂಗೇರಿಯಿಂದ ನಮ್ಮ ಇದಾಗ್ತಾ ಇದೆ ಅಂತೇಳಿ, ನಮ್ಮ ಶಿವಮೊಗ್ಗ ಇಲ್ಲಿ ಸೆಕೆಂಡ್ ಅಂತೇಳಿ ಶೃಂಗೇರಿಯಿಂದ ನಮಗೆ 5 ಅಡಿ ವಿಗ್ರಹದ ದತ್ತಾತ್ರೇಯ ವಿಗ್ರಹ ಕೂಡ ಬಂದಿದೆ. ಅದಕ್ಕೆ ನಮ್ಮ ಬಜರಂಗದಳ ಹುಡುಗರು ಸಹಕರಿಸಿದ್ದಾರೆ ಅದನ್ನ ತರ್ಲಿಕ್ಕೆ. ಮತ್ತೆ ಶಿವಾಜಿ ಬರುತ್ತೆ, ಕಲ್ಮಕ್ಕಿಯಿಂದ ಒಬ್ಬ ಲಟ್ಟ ಇರೋ ಹುಡುಗ ಒಬ್ಬ ಶಿವಾಜಿ ವೇಷ ಹಾಕ್ತಾನೆ, ಶಿವಾಜಿ ತರನೇ ಕಾಣ್ತಾನೆ. ಹಾಗೆ ಸುಮಾರಿದೆ.
ಅದು ನಮಗೆ ಹೆಸರು ಹೇಳಿ ರಿವೀಲ್ ಮಾಡ್ಬೋದು ಯಾರು ಅಂತೇಳಿ?
ಅದಿಲ್ಲ, ಅದು ಹೇಳಲಿಕ್ಕಿಲ್ಲ. ವೇಷ ಹಾಕಿದವ್ರಿಗೆ ಗೆಸ್ ಮಾಡಿದವ್ರಿಗೆ ಕಮೆಂಟ್ ಅಲ್ಲಿ ಹಾಕಿ, ಕಮೆಂಟ್ ಅಲ್ಲಿ ಅದು ಸರಿ ಉತ್ತರ ಇದ್ರೆ ಅವರಿಗೆ ನಮ್ ಕಡೆಯಿಂದ ರಿವಾರ್ಡ್ ಗಿಫ್ಟ್ ಕೊಡುವ.
ರಿವಾರ್ಡ್ ಇದೆಯಾ? ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕಾರ್ಯಕ್ರಮ ಅಂತಾದ್ರೆ ಈಗ ಶೋಭಾಯಾತ್ರೆ ಅದಕ್ಕೊಂದು ಮೆರುಗು ತರುವಂತದ್ದು, ಹಾಗಾಗಿ ಈ ಪ್ರಶ್ನೆಯನ್ನು ಕೇಳಿರುವಂತ. ಈಗ ಶೋಭಾಯಾತ್ರೆಯಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳಿರ್ತದೆ. ಮತ್ತೆ ನೆಕ್ಸ್ಟ್ ನಾವು ಕೇಳುವಂತದ್ದು ತಯಾರಿ ಹೇಗಿರುತ್ತೆ ಅಂತ ಈ ಕಾರ್ಯಕ್ರಮಕ್ಕೆ.
ತಯಾರಿ ನಾವು ಸಾಧಾರಣ ನಮಗೆ ಅಕ್ಟೋಬರ್ ಎಂಡ್ ನವೆಂಬರ್ ಸ್ಟಾರ್ಟಿಂಗ್ ಅಲ್ಲಿ ಹಿಂದೂ ಸಮಾಜೋತ್ಸವ ಮಾಡಬೇಕು ಅಂತ ಬಂತು ಮೇಲ್ಗಡೆಯಿಂದ. ನಾವು ತಯಾರಿಯನ್ನು ಸಾಧಾರಣ ಡಿಸೆಂಬರ್ 2ಕ್ಕೆ ಒಂದು ಬೈಠಕ್ ಮಾಡ್ತೀವಿ. ಆ ಬೈಠಕ್ಕಲ್ಲಿ ತಂಡಗಳು ನಿಶ್ಚಯ ಆಗುತ್ತೆ. ಶೋಭಾಯಾತ್ರೆಗೆ ಯಾರು ಪ್ರಮುಖರು, ಫುಡ್ ಡಿಪಾರ್ಟ್ಮೆಂಟಿಗೆ ಯಾರು ಪ್ರಮುಖರು, ಪ್ರಚಾರ ಸಮಿತಿಗೆ ಯಾರು ಪ್ರಮುಖರು, ಯಾಕಂದ್ರೆ ಎಲ್ಲ ಒಂದೇ
ಎಲ್ಲ ವಿಭಾಗಗಳಿಗೂ
ಒಬ್ಬೊಬ್ಬರು ನೇಮಿಸಿದ್ದಾರೆ. ಹಾಗಾಗಿ ನಗರ ಅಲಂಕಾರ ಮತ್ತು ಪ್ರಚಾರ ಸಮಿತಿಯಿಂದ ನಿನ್ನೆ ಅಲ್ಲ ಮೊನ್ನೆ ಬೃಹತ್ ನಗರ ಅಲಂಕಾರ ಆಗಿದೆ. ಕಳಸಪೇಟೆಯಲ್ಲಿ ನೀವು ನೋಡ್ಬೋದು. ಇಷ್ಟೋ ತನಕ ಆ ತರ ಬಂಟಿಂಗ್ಸ್ ಫ್ಲಾಗ್ ಕಟ್ಟಿರ್ಲಿಲ್ಲ. ಪ್ರಪ್ರಥಮ ಬಾರಿಗೆ ಶುಭ ಕೋರುವವರು ಬ್ಯಾನರ್ 150ಕ್ಕಿಂತ ಹೆಚ್ಚು ಇದೆ. ಮತ್ತೆ 20 ಬೈ 10, 22 ಬೈ 15, 23 ಬೈ 17 ಬ್ಯಾನರ್ಗಳು ಕಳಸದಲ್ಲಿ ಪ್ರಪ್ರಥಮ ಬಾರಿಗೆ ಅಷ್ಟು ದೊಡ್ಡ ಬ್ಯಾನರ್ಗಳು ಬಂದಿದೆ. 2006ರಲ್ಲಿ ಆಗಿದೆ, ಬಟ್ ಅದು ಕೈಯಲ್ಲಿ ಬರ್ದಿರುವಂತ ಬ್ಯಾನರ್ಗಳು. ನಮ್ದು ವಿಶೇಷ ಅಂದ್ರೆ ಈಗ ಫಂಕ್ಷನ್ ಆಗುತ್ತೆ, ಫಂಕ್ಷನ್ ಆದ ತಕ್ಷಣ ಏನು, ಫಂಕ್ಷನ್ ಆದ ತಕ್ಷಣ ನಾವು ವಿತ್ ಇನ್ 1 ಡೇ ಎಲ್ಲದೂ ಕ್ಲಿಯರ್ ಮಾಡ್ತೀವಿ. ಹಾಗಾಗಿ ನಾವು ಅಂದ್ರೆ ನಮಗೇನು ನಮಗೆ ಕಾನೂನು ಹೇಳಿದ್ದಾರೆ, ನಾವು ಆ ಕಾನೂನು ಪಾಲಿಸಿ ನಮ್ಮ ಫ್ರೆಂಡ್ಸ್ ಕಳಸದವ್ರು ನೀವು ನೋಡ್ಬೋದು, ಹಾಗೂ ಅಚ್ಯುತ್ ಹೆಗ್ಡೆ ಗಜಣ್ಣನವ್ರದ್ದು ಬ್ಯಾನರ್ಗಳು ನೋಡ್ಬೋದು, ಕಳಸ ಪೇಟೆಯ ಮಧ್ಯಭಾಗದಲ್ಲಿ ಹೇಗೆ ರಾರಾಜಿಸಿದೆ ಅಂತ.
ಮತ್ತೆ ಇನ್ವಿಟೇಷನ್ ಇದರ ಪ್ರಕಾರ ಕಳಸದ ಮನೆ ಮನೆಗೂ ತಲುಪಿದೆ. ಈಗ ಒಂದ್ 2-3 ಭಾಗಗಳಲ್ಲಿ ಮಿಸ್ ಆಗಿದೆ. ಈಗ ಸಂಜೆ ಹೋಗ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರು ಮನೆ ಮನೆ ಹೋಗಕ್ಕೆ. ಒಂದು ಗುಡ್ಡದಲ್ಲಿ ಒಂದು ಮನೆ ಇತ್ತು, ನಮ್ಮ ರಾಘಣ್ಣ ಮತ್ತೆ ಸಂತೋಷ್ ಅಣ್ಣ ಒಂದು ಮನೆಗೂ ಹೋಗಿ ಕೊಟ್ಟು ಬಂದಿದ್ದಾರೆ. ಹಾಗೂ ವಾಟ್ಸ್ಆ್ಯಪ್ ಮತ್ತು ಕಳಸ ಲೈವ್ನ ಸುಧೀಶ್ ಅಣ್ಣ, ಝೀರೋ ಮೆಮರೀಸ್ನ ನೀವು ಮತ್ತೆ ನ್ಯೂಸ್ ಕರ್ನಾಟಕ ಗಣೇಶ್ ಅವರು, ಫ್ರಾನ್ಸಿಸ್ ಭರತ್ ಅವರು ಎಲ್ಲರೂ ತಮ್ಮ ತಮ್ಮ ಮೀಡಿಯಾಗಳಲ್ಲಿ ಹಾಕಿದ್ದಾರೆ, ನಮಗೆ ಸಪೋರ್ಟ್ ಮಾಡಿದ್ದೀರಾ.
ನ್ಯೂಸ್
ಹಾಗಾಗಿ ತಯಾರಿಗಳು ಹೀಗೆ ನಡೀತಾ ಇದೆ. ವಿಶೇಷವಾಗಿ ನಮಗೆ ರೋಡನ್ನೆಲ್ಲ ಕ್ಲೀನ್ ಮಾಡಿಸಿ ಕೊಟ್ಟಿದ್ದಾರೆ ಪಂಚಾಯತಿ ಕಡೆಯಿಂದ.
ಸರ್, ಈಗ ಮುಖ್ಯವಾಗಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಅತಿಥಿಗಳು ಬರುವಂತದ್ದು, ಯಾರೆಲ್ಲ ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ, ಭಾಗವಹಿಸ್ತಾರೆ ಅಂತ?
ಅತಿಥಿಗಳು ನಮಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮಗೆ ಕೆಸುವಿನಕ್ಲು ಎಸ್ಟೇಟ್ನ ಮಾಲೀಕರಾದ ರಘುನಾಥ್ ಇವರನ್ನ ನಮ್ಮ ಮೇಲ್ಗಡೆ ಸಂಘದಿಂದ ನಿಯೋಜನೆ ಮಾಡಿರ್ತಾರೆ. ಹಾಗೂ ಘನ ಉಪಸ್ಥಿತಿ ಅಂದ್ರೆ ಆಶೀರ್ವಚನ ನೀಡಲಿಕ್ಕೆ ಪಕ್ಕದೂರಿನ ಊರಿನ ಹೊರನಾಡಿನ ಧರ್ಮಕರ್ತರಾದ ಡಾಕ್ಟರ್ ಶ್ರೀ ಜಿ ಭೀಮೇಶ್ವರ್ ಜೋಶಿ ಅವರು ಆಗಮಿಸ್ತಾ ಇದ್ದಾರೆ.
ಇರ್ತಕ್ಕಂಥ ವಿಶೇಷತೆ ಏನು, ಈ ಭಾಗದಲ್ಲಿ ಇರ್ತಕ್ಕಂಥವರ ಅಂತರಂಗದಲ್ಲಿರ್ತಕ್ಕಂಥ ಭಾವನೆ ಏನು ಅಂತ ಕೇಳಿದ್ರೆ, ಹಿಂದುತ್ವದ ವ್ಯವಸ್ಥೆಯನ್ನು ಪ್ರತಿಯೊಬ್ಬರೂ ಕೂಡ ಈ ಜಾಗದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥದ್ದೇ ಈ ಭಾಗದಲ್ಲಿರ್ತಕ್ಕಂಥ ವ್ಯವಸ್ಥೆಗೆ ಕಾರಣವಾಗಿದೆ ಅನ್ನುವ ಮಾತನ್ನ ಅವರು ಹೇಳಿದಾಗ ಎಲ್ಲ ರೋಮಾಂಚನವಾಯಿತು ನನಗೆ. ನಾನೊಬ್ಬ ಭಾರತೀಯನಾಗಿ ಭಾರತದ ಹಿಂದುತ್ವದ ವ್ಯವಸ್ಥೆಯಲ್ಲಿ ಅದನ್ನು ಕೇಳಿಕೊಂಡಾಗ ನನ್ನ ಮೈ ಪುಳಕಿತವಾಯಿತು, ಅಷ್ಟು ಸಂತೋಷ ಸಂಭ್ರಮವಾಯಿತು. ಭಾರತದ ಪರಂಪರೆ ಎಷ್ಟು ವಿಸ್ತಾರವಾಗಿ ಬೆಳೀತಕ್ಕಂಥ ವ್ಯವಸ್ಥೆಯನ್ನು ನೀವು ಇವತ್ತು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ದೊಡ್ಡಣ್ಣ ಅಂತ ಹೇಳಿಸಿಕೊಂಡಿರ್ತಕ್ಕಂಥ ಅಮೆರಿಕ ದೇಶ ಒಂದು ಕಾಲದಲ್ಲಿ
ಹಾಗೂ ಮುಖ್ಯ ಭಾಷಣಕಾರರಾಗಿ ಸಾಮಾಜಿಕ ಚಿಂತಕರಾದ ಯಾದವ್ ಕೃಷ್ಣ ಶಿವಮೊಗ್ಗ ಇವರು ಬರ್ತಾ ಇದ್ದಾರೆ. ಇವ್ರದ್ದು ಭಾಷಣ ಕೇಳಲಿಕ್ಕೆ ಶಿವಮೊಗ್ಗ ಸೈಡಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರ್ತಾರೆ. ಇಲ್ಲಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅವರು ನಿಯೋಜನೆ ಮಾಡಿದ್ವಿ 2 ವರ್ಷದ ಹಿಂದೆ. ಕಾರ್ಯಕ್ರಮ ಆಯ್ತು, ಶೋಭಾಯಾತ್ರೆ ಸಕ್ಸಸ್ ಆಯ್ತು ಅನ್ನುವಾಗ ಜೋರ್ ಮಳೆ ಬಂತು, ಕಾರ್ಯಕ್ರಮ ಕ್ಯಾನ್ಸಲ್ ಆಯ್ತು. ಹಾಗಾಗಿ ಅವ್ರ ಭಾಷಣ ಕೇಳಲಿಕ್ಕೆ ಆಗ್ಲಿಲ್ಲ. ಹಾಗೆ ಎರಡನೇ ಬಾರಿಗೆ ನಮಗೆ ಅವರನ್ನೇ ನಮಗೆ ಮೇಲ್ಗಡೆಯಿಂದ ನಿಯೋಜನೆ ಮಾಡಿದ್ದಾರೆ.
ಈ ಸಾರಿ ಮಳೆ ಕಾಟ ಏನಿರಲ್ಲ?
ಮಳೆ ಕಾಟ ಇರಲ್ಲ. But
Start it half done ಅಂತ ಹೇಳ್ತಾರೆ. ಒಂದು ಒಳ್ಳೆಯ ಪ್ರಾರಂಭ ಕೆಲಸವನ್ನ ಅರ್ಧ ಮುಗಿಸುತ್ತೆ ಅಂತ. ಇವತ್ತು ಇಡೀ ಪ್ರಾಂತದಲ್ಲಿ ನಮ್ದು ಮೊದಲನೇ ಕಾರ್ಯಕ್ರಮ. ಈ ತರ 2000 ಕಾರ್ಯಕ್ರಮಗಳು ಇಡೀ ಪ್ರಾಂತದಲ್ಲಿ ನಡೆಯುತ್ತೆ. ಒಂದು ಒಳ್ಳೆಯ ಪ್ರಾರಂಭ ಕಳಸಾದ ಮುಖಾಂತರ ಇವತ್ತು ಇಡೀ ಪ್ರಾಂತದಲ್ಲಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇದೊಂದು ವೈವಿಧ್ಯಪೂರ್ಣವಾಗಿ ಎಲ್ಲರನ್ನೂ ಒಳಗೊಂಡು, ಎಲ್ಲರನ್ನೂ ಒಂದು ಜಾಗಕ್ಕೆ ಕರ್ಕೊಂಡ್ಬಂದು ಅವರವರ ಪ್ರತಿಭೆಗೆ ಅವಕಾಶಗಳನ್ನು ಕೊಟ್ಟು ಅವರೆಲ್ಲರೂ ಕೂಡ ಹಿಂದೂ ಸಮಾಜದ ವೈವಿಧ್ಯ ರೂಪದ ಒಂದೊಂದು ಅಂಗಗಳು ಅನ್ನುವಂಥ ಭಾವವನ್ನು ಶೋಭಾಯಾತ್ರೆ ನಮಗೆಲ್ಲ ನೀಡಿದೆ. ಆ ಕಾರಣಕ್ಕೋಸ್ಕರನೇ ಅತ್ಯಂತ ವಿಶೇಷವಾದಂಥ ಶೋಭಾಯಾತ್ರೆಯ ಎಲ್ಲ ಯಾರ್ಯಾರು ಅದರಲ್ಲಿ ಭಾಗವಹಿಸಿದ್ರು ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತು ಇಡೀ ದೇಶದಲ್ಲಿ ಈ ತರ ಹಿಂದೂ ಸಮಾಜೋತ್ಸವಗಳು ಸುಮಾರು 80,000 ಜಾಗಗಳಲ್ಲಿ ನಡೆಯುತ್ತೆ. ಸುಮಾರು 4.5 ಕೋಟಿ, 5 ಕೋಟಿಗಿಂತ ಹೆಚ್ಚು ಜನ ಈ ತರ ಸಮಾಜೋತ್ಸವ, ಅದು ಬೇರೆ ಬೇರೆ ಹೆಸರಲ್ಲಿ ಇರ್ಬೋದು, ಹಿಂದೂ ಸಮಾಜೋತ್ಸವ ಇರ್ಬೋದು, ಹಿಂದೂ ಸಂಗಮ ಇರ್ಬೋದು, ಈ ತರ ಬೇರೆ ಬೇರೆ ಹೆಸರಲ್ಲಿ ನಡೆಯುತ್ತೆ. ಅದರಲ್ಲಿ ಇಡೀ ದೇಶದಲ್ಲಿ ಹಿಂದೂಗಳು ಭಾಗವಹಿಸ್ತಾರೆ. ಎಲ್ಲ ರೀತಿಯವರು, ಎಲ್ಲ cross section of the society, ಸಮಾಜದ ಎಲ್ಲರೂ ಒಳಗೊಳ್ಳುವಂತಹ ಒಂದು ಹಿಂದೂ ಸಮಾಜೋತ್ಸವ ಇಡೀ ದೇಶದಲ್ಲಿ ನಡೆಯೋದಿದೆ.
ಈಗ ಜನರು ಆದಷ್ಟು ಬರಬೇಕು, ಸಹಕರಿಸಬೇಕು.
ಬರ್ಬೇಕು,
ಕಾರ್ಯಕ್ರಮ 3 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. 4:30 ಶೋಭಾಯಾತ್ರೆ ಮುಗಿಯುತ್ತೆ. 4:30ರಿಂದ 5 ಗಂಟೆಗೆ ಲಘು ಉಪಹಾರ. ಲಘು ಅಂದ್ರೆ ಹೆಸರು ಎಷ್ಟು ಲಘು ಉಪಹಾರ, ಬಂದವರಿಗೆಲ್ಲ ಹೊಟ್ಟೆ ತುಂಬಾ ದೂರ ದೂರದ ಬಂದಿರ್ತಾರೆ. ಹಾಗೂ 5 ಗಂಟೆಗೆ ಸಭಾ ಕಾರ್ಯಕ್ರಮ ಶುರು ಆಗುತ್ತೆ. 6:15ಗೆ ಮುಗಿಯುತ್ತೆ, ಮುಕ್ತಾಯಗೊಳ್ಳುತ್ತೆ.
ಮುಕ್ತಾಯಗೊಳ್ಳುವಂಥದ್ದು. ಮತ್ತೆ ಯಾವುದೇ ಒಂದು ಕಾರ್ಯಕ್ರಮ ಒಬ್ಬರಿಬ್ಬರಿಂದ ಆಗುವಂಥದ್ದಲ್ಲ.
ಹೌದು
ಈಗ ಈ ಒಂದು ಕಾರ್ಯಕ್ರಮದಲ್ಲಿ, ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಎಲ್ಲ ಕಾರ್ಯಕರ್ತರುಗಳ ಕಾರ್ಯವೈಖರಿ ಏನಿದೆ ಅದು ಮುಖ್ಯ ಆಗ್ತದೆ.
ಹೌದು ಹೌದು.
ಆ ಕಾರ್ಯಕರ್ತರ ಬಗ್ಗೆ ಹೇಳುವಂತಾದ್ರೆ?
ಕಾರ್ಯಕರ್ತರು ಅಂತ ಹೇಳಕ್ ಹೋದ್ರೆ ಸುಮಾರು ಒಂದು ಇವತ್ತಿನವರೆಗೆ ಒಂದು ತಿಂಗಳಿಂದ ಒಂದು 70ರಿಂದ 80 ಕಾರ್ಯಕರ್ತರು ನಮಗೆ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ನಾವು ಈಗ ಹೆಸರು ಹೇಳಲಿಕ್ಕೆ ಹೋದ್ರೆ, ಒಬ್ರ ಹೆಸರು ಹೇಳಲಿಕ್ಕೆ ಹೋದ್ರೆ ಇನ್ನೊಬ್ರದ್ದು ಹೆಸರು ಬೇಜಾರಾಗುತ್ತೆ.
ಹೌದು.
ಹಾಗೆ ಎಲ್ಲಾ ನಮ್ಮ ಹಿಂದೂ ಕಾರ್ಯಕರ್ತರು, ಈವನ್ BJP, Bajrang Dal, RSS ಹೀಗಲ್ಲ, ನಮಗೆ ಹೊರಗಿನವ್ರದ್ದು ಸಪೋರ್ಟ್ ಇದೆ. ನಾವು ಫಸ್ಟ್ ಹಿಂದೂ ಸಮಾಜೋತ್ಸವ ಮಾಡ್ಬೇಕಾದ್ರೆ ಎಲ್ಲಾ ಸಮುದಾಯದ ಏನು ಇಲ್ಲಿ ಸಂಘಟನೆ ಇದೆ, ಎಲ್ಲ ಸಮುದಾಯ ಸಂಘಟನೆಗೆ ಒಂದು ಕೇಳಿದ್ವಿ, ನಾವು ಮಾಡ್ತಾ ಇದ್ದೀವಿ, ನಿಮ್ದೆಲ್ಲ ಸಪೋರ್ಟ್ ಇದೆಯಾ ಅಂತ. ಅವರೆಲ್ಲ ಒಪ್ಪಿಗೆ ಕೊಟ್ಟ ನಂತರ ಅವರನ್ನು ನಾವು ತಗೊಂಡು ಏನೇನು ಸಲಹೆ ಬೇಕು, ಸಹಕಾರ ಬೇಕು ಅವರಿಂದ ಎಲ್ಲ ಕೇಳಿ ಮಾಡ್ತಾ ಇದ್ದೀವಿ. ಹಾಗೆ ಎಲ್ಲಾ ಕಾರ್ಯಕರ್ತರು ನಮ್ಮೊಟ್ಟಿಗಿದ್ದಾರೆ. ವಿಶೇಷವಾಗಿ ಒಂದು 20 ಜನ ಕಾರ್ಯಕರ್ತರು ಹಗಲು ರಾತ್ರಿ ಅಂದ್ರೆ ದುಡಿತಾ ಇದ್ದಾರೆ. ಅವ್ರದ್ದು ಪರ್ಸನಲ್ ಕೆಲಸ ಬಿಟ್ಟು ಹಿಂದೂ ಸಮಾಜಕ್ಕೆ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು. ಯಾಕಂದ್ರೆ ಈಗ ಕೆಲವು ಮನೆಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಕಾರ್ಯಕರ್ತರು ಅದು ಇದು ಅಂತ ಹುಡುಗರೇನೋ ಸೇರ್ಕತ್ತಾರೆ, ಬಟ್ ಮನೆಯಲ್ಲಿ ಅವರಿಗೊಂದು ತಂದೆ ತಾಯಿಯಿಂದ ಒಂದು ಮಾತಿದ್ದೇ ಇರ್ತದೆ, ಮನೆ ಕೆಲಸ ಬಿಟ್ಟು ಹೊರಗಡೆ ತಿರುಗಾಡ್ಬೇಕು ಅದು ಇದು ಅಂತ.
ಹ್ಮ್ ಹೌದು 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 ಹೌದು
ಅಂದ್ರೆ ಪರ್ಸನಲ್ ಅವರ ವೈಯಕ್ತಿಕ ಬಿಟ್ಟು ಹೊರಗಡೆ ಬರ್ಬೇಕಾಗ್ತದೆ.
ಹೌದೌದು ಹೌದು.
ಅದನ್ನೆಲ್ಲವನ್ನು ಕೂಡ ಬದಿಗಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಹಿಸುವಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಚಾನೆಲ್ನ ಪರವಾಗಿ ಧನ್ಯವಾದಗಳು ಸರ್. ಈಗ ಮತ್ತೆ ಇದೊಂದೊಂದು ವೈಯಕ್ತಿಕ ಪ್ರಶ್ನೆ, ಇಂತಹ ಕಾರ್ಯಕ್ರಮಗಳು ಮಾಡಿದ್ರೇನೆ ಹಿಂದೂಗಳು ಒಗ್ಗಟ್ಟಾಗೋದಂತ ಏನಾದ್ರು ಇದೆಯಾ ಅಂತ?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಈ ತರ ಅಂದ್ರೆ ಹಿಂದೂಗಳು ಈ ತರ ಕಾರ್ಯಕ್ರಮ ಮಾಡುವಾಗ ಹಿಂದೂಗಳೆಲ್ಲ ಒಗ್ಗೂಡೆ ಇರ್ತಾರೆ. ಬಟ್ ಅವ್ರಿಗೆ ಇನ್ನಷ್ಟು ನಾವು ಶಕ್ತಿ ಕೊಡ್ಬೇಕು ಇನ್ನಷ್ಟು.
ಹೌದು,
ಯಾಕಂದ್ರೆ ನೀವೀಗ ಪಕ್ಕದ ಬಾಂಗ್ಲಾದೇಶದಲ್ಲಿ ಏನಾಗ್ತದೆ ಅಂತ ನೀವು ನೋಡಿದ್ರಿ, ಪಾಕಿಸ್ತಾನದಲ್ಲಿ ಏನಾಗ್ತದೆ ಅಂತ ನೋಡಿದ್ರಿ. ಬಟ್ ಇನ್ನಷ್ಟು ಅವ್ರಿಗೆ ಸ್ವಲ್ಪ ಶಕ್ತಿ ತುಂಬಬೇಕು, ಉತ್ತೇಜನ ನೀಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದೀವಿ.
ಉತ್ತೇಜನ ನೀಡಿದಾಗ ಆಗ್ತದೆ.
ಬಟ್ ನಾವು ಯಾರನ್ನೋ ಒಬ್ರಿಗೆ ಸೈಡಿಗೆ ಇಡ್ತಾ ಇದೀವಿ ಆ ತರ ಅಲ್ಲ, ಯಾವ್ದೋ ಒಂದು ಸಪ್ರೇಟ್ ಆಗಿ ಇಡ್ತೀವಿ ಆ ತರ ಅಲ್ಲ, ಅವ್ರು ನಮ್ಮವ್ರೆ.
ಹಾ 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 ಅದೇ.
ಬಟ್ ಅವ್ರಿಗೆ ಒಂದಷ್ಟು ನಾವು ಶಕ್ತಿ ತುಂಬಬೇಕು ಇನ್ನು. ಹಾಗೆ
ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ನೋಡಿ, ಖಾಲಿ ಹಿಂದೂಗಳೇ ಬರ್ಬೇಕು, ಅಂತವರೇ ಬರ್ಬೇಕು, ಈ ಜಾತಿಯವರೇ ಬರ್ಬೇಕಂತ ಇಲ್ಲ.
ಏನಿಲ್ಲ, ಎಲ್ಲದರೂ ಎಲ್ಲ ಹೌದು,
ಎಲ್ಲಾ ಧರ್ಮದವರು ಕೂಡ ಬರ್ಬೋದು. ಯಾಕಂದ್ರೆ ಒಬ್ಬ ಮನುಷ್ಯ ಇನ್ನೊಂದು ಧರ್ಮವನ್ನು ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ?
ತಪ್ಪಿಲ್ಲ. ಹೌದು ಹೌದು.
ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಬಗ್ಗೆ ನಮ್ ಜೊತೆ ಮಾತಾಡ್ಲಿಕ್ಕೆ ಇನ್ನೊಬ್ರು ಕಾರ್ಯಕರ್ತರು ಇದ್ದಾರೆ, ಹಿಂದೂ ಕಾರ್ಯಕರ್ತರು. ಸರ್, ಮೊದಲನೇದಾಗಿ ನಮಸ್ತೆ.
ನಮಸ್ತೆ.
ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಬಗ್ಗೆ ಇದರ ಉದ್ದೇಶ ಏನು, ಯಾಕೆ ಈ ಒಂದು ಕಾರ್ಯಕ್ರಮ ನಡೆಸ್ತಿರುವಂತದ್ದು?
ಇದು ನಮ್ಮ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100ನೇ ವರ್ಷದಲ್ಲಿದೆ. 1925ರಲ್ಲಿ ಪ್ರಾರಂಭ ಆಯಿತು. ಈ ವರ್ಷ 25ನೇ ಇಸ್ವಿಗೆ 100ನೇ ವರ್ಷ. ಆ 100ನೇ ವರ್ಷದಲ್ಲಿ ನಾವು ಸುಮಾರು 5 ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ. ಎಲ್ಲ ಕಾರ್ಯಕ್ರಮಗಳು ಸಂಪನ್ನಗೊಂಡು ಈಗ ಕೊನೆಯದಾಗಿ ಹಿಂದೂ ಸಮಾಜೋತ್ಸವವನ್ನು ಮಾಡಬೇಕು ಅಂತ ಹೇಳಿ, ಆದ್ರಿಂದ ನಾವು ಗ್ರಾಮ ಮಟ್ಟದಲ್ಲಿ ಎಲ್ಲ ಕಡೆಯಲ್ಲೂ ಹಿಂದೂ ಸಮಾಜೋತ್ಸವವನ್ನು ಆಯೋಜನೆ ಮಾಡಿದ್ದೀವಿ. ಈಗ ಪ್ರಥಮವಾಗಿ ಇಡೀ ದೇಶದಾದ್ಯಂತ ಪ್ರಥಮ ಹಿಂದೂ ಸಮಾಜೋತ್ಸವ ಕಳಸದಲ್ಲಿ ನಾಡ್ದು ನಾಳೆ 11ನೇ ತಾರೀಕು ನಡೀತಾ ಇದೆ.
ಓಕೆ ಸರ್, ಸರ್ ನಾನು ಮರ್ತೋದೆ, ಮೊದಲನೇದಾಗಿ ನಿಮ್ಮ ಪರಿಚಯವನ್ನು ಮಾಡ್ಕೊಡಿ ನಮಗೆ.
ನಾನು ಬಾಲಕೃಷ್ಣ ಪ್ರಭು ಅಂತೇಳಿ ಇಲ್ಲಿ RSSನ ಕಾರ್ಯಕರ್ತ.
ಓಕೆ, ಇವಾಗ ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ಖಾಲಿ ಹಿಂದೂಗಳೇ ಬರ್ಬೇಕಾ ಅಥವಾ ಬೇರೆ ಧರ್ಮದವ್ರು ಬರ್ಬಾರ್ದಾ, ಹೀಗೇನಾದ್ರು ಇದೆಯಾ ಅಂತ?
ಆ ಥರದ್ದು ನಮ್ಮಲ್ಲಿ ಯಾವುದೂ ಇಲ್ಲ. ನಾವು ಸಂಘದ ಎಲ್ಲ ಪತ್ರಿಕೆಗಳನ್ನ ಹಂಚಬೇಕಾದ್ರೆ ಎಲ್ಲ ಧರ್ಮದವ್ರ ಮನೆಗೆ ಹೋಗಿ ಕೊಟ್ಟಿದ್ದೀವಿ. ಸಂಘ ಈ ತರ ನಡ್ಕೊಂಡು ಬಂದಿದೆ. ಸಂಘದ ಬಗ್ಗೆ ಅಪಪ್ರಚಾರ ಮಾಡೋರು ತುಂಬಾ ಜನ ಇದ್ದಾರೆ. ಆದ್ರೆ ಇಲ್ಲಿರೋರಿಗೆ ಎಲ್ರಿಗೂ ಗೊತ್ತು ಸಂಘ ಯಾವ ತರ ಇದೆ, ಕಳಸದಲ್ಲಿ ಯಾವ ತರ ಬೆಳೆದಿದೆ, ನಮ್ದು ಸೇವೆ ಏನು, ಸಮಾಜದ ಕೊಡುಗೆ ಏನು, ಪ್ರತಿಯೊಂದು ಎಲ್ಲಾ ಧರ್ಮದವ್ರಿಗೆ ಇಲ್ಲಿ ಗೊತ್ತಿದೆ. ಎಲ್ಲಾ ಧರ್ಮದವ್ರ ಜೊತೆ ನಾವು ತುಂಬಾ ಅನ್ಯೋನ್ಯವಾಗಿದ್ದೀವಿ. ಉದಾಹರಣೆಗೆ ರಾಮ ಮಂದಿರ ಕಟ್ಟಬೇಕಾದ್ರೆ ನಮ್ಗೆ ಎಷ್ಟೋ ಜನ ಬೇರೆ ಧರ್ಮದವ್ರ ಸಮೇತ ತುಂಬಾ ಸಹಾಯವನ್ನು ಮಾಡಿದ್ದಾರೆ. ಬ್ಯಾನರ್ ಕಟ್ಟುವಾಗಿರ್ಬೋದು, ಬಂಡಿಂಗ್ಸ್ ಕಟ್ಟುವಾಗಿರ್ಬೋದು, ಎಲ್ಲರೂ ಕೂಡ. ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ದಿನ ನಾವು ಕಳಸದಲ್ಲಿ ಮಾಡಿದ ಕಾರ್ಯಕ್ರಮದಲ್ಲಿ ಅವತ್ತಿನ ಕಾರ್ಯಕ್ರಮಕ್ಕೆ ಸಮೇತ ಎಲ್ಲಾ ಧರ್ಮದವರು ಆಗಮಿಸಿರತಕ್ಕಂಥ ಉದಾಹರಣೆನೂ ಇಲ್ಲಿ ಇದೆ.
ಸರ್, ಈಗ RSS ಅಂತ ಹೇಳಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಇದರ ಕೊಡುಗೆಗಳು ಸಮಾಜಕ್ಕೆ ಒಂದಿಷ್ಟು ಗೊತ್ತಿವೆ ನಮಗೆ.
ಸಂಘ
ನಿಮ್ಮ ಮುಖಾಂತರ ಒಂದಷ್ಟು ಹೇಳೋದಾದ್ರೆ RSS ನ ಕೊಡುಗೆ ಸಮಾಜಕ್ಕೆ.
RSS ಕೊಡುಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೊಡುಗೆಗಳಿದಾವೆ.
ಸಾಧ್ಯ ಇಲ್ಲ.
ವಿದ್ಯಾಭಾರತಿ ಇರಬಹುದು, ಭಾರತೀಯ ಮಜ್ದೂರ್ ಸಂಘ ಇರಬಹುದು, ಸುಮಾರು ನಾನಾ ಅನ್ಯಾನ್ಯ ಕ್ಷೇತ್ರಗಳಲ್ಲಿ ತುಂಬಾ ಸಂಘಟನೆಯನ್ನು ಮಾಡ್ತಾ ಇದೆ.
ಹೌದು.
ಕಳಸದಲ್ಲೇ ನಾವು ಹೇಳ್ಬೇಕಂದ್ರೆ ನಾವು RSS ಇಂದ ಒಂದು ಶಾಲೆ ಸಮೇತ ನಡೆಸ್ತಾ ಇದ್ದೀವಿ, ಪ್ರಬೋಧಿನಿ ವಿದ್ಯಾ ಕೇಂದ್ರ ಅಂತ ಹೇಳಿ. ಅದರಲ್ಲಿ ಎಲ್ಲಾ ಧರ್ಮದವರು ಆ ಶಾಲೆಗೆ ಬರ್ತಾ ಇದ್ದಾರೆ. ಎಲ್ಲರೂ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ಕಲಿತಿದ್ದಾರೆ.
ಓಕೆ.
ಓಕೆ ಸರ್, ಈಗ ನಾಡಿದ್ದು ಕಾರ್ಯಕ್ರಮಕ್ಕೆ ನಾಳೆ
ನಾಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ಬೇಕಂತೇಳಿ ನಾನು ವಿನಮ್ರವಾಗಿ ವಿನಂತಿ ಮಾಡ್ತೇನೆ.
ಓಕೆ ಸರ್, ಧನ್ಯವಾದಗಳು ನಮ್ಮ ಜೊತೆ ಒಂದೆರಡು ಮಾತನಾಡಲಿಕ್ಕೆ.
Thank you, thank you.
Hindu ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಇನ್ನೊಬ್ಬರು ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ, ಹಿಂದೂ ಕಾರ್ಯಕರ್ತರು. ಸರ್, ಈಗ ಕಾರ್ಯಕ್ರಮದಲ್ಲಿ ಶೋಭಾಯಾತ್ರೆ ಅಂತ ಹೇಳಿದ್ರೆ ಜನಸಾಗರ ಇರ್ತದೆ, ಒಂದಷ್ಟು ಕಾರ್ಯಕ್ರಮಗಳಿರ್ತದೆ, ಮತ್ತೆ ಭಜನಾ ತಂಡ ಇರ್ತದೆ, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಭಾಗವಹಿಸುವಂಥದ್ದು.
ಹೌದು
ಹೀಗಾಗಿ ಮೊನ್ನೆ ಒಂದು ಘಟನೆ ಬೇರೆ ನನ್ಗೆ ಹಿರಬಲಿ ನನ್ನ ಕೈಯಾರೆ ನಡೆದಿರುವಂಥದ್ದು, ನೀವು ನೋಡಿರ್ತಾರಿಲ್ಲೋ ಗೊತ್ತಿಲ್ಲ. ಹುಡುಗಿ ಮೇಲೆ ಸಣ್ಣ ಟೈರ್ ಒಂದು ಹೋಗಿರುವಂಥದ್ದು, ಅಚಾನಕ್ಕಾಗಿ ಆಗಿರುವಂಥದ್ದು.
ಹೌದು ಹೌದು, ಟೈರ್ ಹಾಗೆ ಆಗಿ ಬಂತು.
ಹಾಗೆ ಅಂತ ಒಂದು ಘಟನೆಗಳನ್ನೆಲ್ಲ ತಡಿಲಿಕ್ಕೆ ಈ ಮುಂಜಾಗ್ರತೆ ಕ್ರಮ ಏನು? ಈಗ ಟ್ರಾಫಿಕ್
ಟ್ರಾಫಿಕ್ ವ್ಯವಸ್ಥೆ ಈಗ ನಮ್ಮ ಹೊರನಾಡು ಭಾಗದಿಂದ ಬಂದ ವೆಹಿಕಲ್ಗಳನ್ನ ನಮ್ಮ ಈಗ ಏನ್ ನಮ್ಮ ಮೆರವಣಿಗೆ ಹೋಗಿ ಎಂಡ್ ಆಗಿ ಒಂದು ಅರಳಿಕಟ್ಟೆ ಅಂತ ಇದೆ, ಅಲ್ಲಿ ಪಾಸ್ ಆಗುತ್ತೆ. ಆ ಭಾಗದಿಂದ ಬಂದು ಅದರಿಂದ ಆಚೆ ಆ ಅರಳಿಕಟ್ಟೆಯಿಂದ ಆಚೆನೆ ನಿಲ್ಲಿಸ್ಬೇಕು. ಅರ್ಮನ್ ಮಕ್ಕಿ ಮೈದಾನ ಅಥವಾ ಅಲ್ಲಿ ಸರ್ಕಲ್ ಮೈದಾನಗಳಿದಾವೆ, ಅಲ್ಲಿ ನಿಲ್ಲಿಸ್ಬೇಕು. ಅದಾದ ನಂತರ ಈ ಸಂಸೆ ಭಾಗದಿಂದ ಬಂದ ವಾಹನಗಳಿದಾವಲ್ಲ, ಅದನ್ನೆಲ್ಲ ಈ ಪೆಟ್ರೋಲ್ ಬಂಕ್, HP petrol bunk ಇಂದ ಕೆಳಗೆ ಅಲ್ಲಿ ಪ್ಲಾಂಟರ್ಸ್ ಕ್ಲಬ್ ಅಲ್ಲಿ ಪಾರ್ಕಿಂಗ್ ಮಾಡುವಂತ ವ್ಯವಸ್ಥೆ ಮಾಡ್ಕೊಬೋದು.
ಈ ರಸ್ತೆ ಮಧ್ಯದಲ್ಲಿ ಯಾವ್ದು ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಯಾವುದನ್ನು ಇಲ್ಲ, ಅದಿಲ್ಲ. ಮತ್ತೆ ಈ ಸಂಸ್ಥೆ ಇದು ಹಿರೇಬೈಲು ಬಾಳೆಹೊಳೆ ಭಾಗದಿಂದ ಬಂದವನ್ನೆಲ್ಲ ನಮ್ಮ ಈ ಪೆಟ್ರೋಲ್ ಬಂಕಿಂದ ಆಚೆ ನಿಲ್ಲಿಸುವಂತ ವ್ಯವಸ್ಥೆಯನ್ನು ಮಾಡ್ಕೊಬೇಕು ಸಾಧಾರಣವಾಗಿ. ಅದಕ್ಕಿಂತ ಮಧ್ಯದಲ್ಲಿ ನಮಗೆ ಆಗಿರ್ಬೇಕಾದ್ರೆ ಮೆರವಣಿಗೆಯ ಮಧ್ಯಾಹ್ನ 1 ಗಂಟೆಯ ನಂತರದಿಂದ ಸಂಜೆ 4 ಗಂಟೆಯವರೆಗೆ ನಾವು ಈ ರಥಬೀದಿ ಏನಿದೆ ಇದನ್ನು ಫುಲ್ಲು ಝೀರೋ ಟ್ರಾಫಿಕ್, ಯಾವುದೇ ವಾಹನ ನಿಲುಗಡೆಯನ್ನು ನಿಷೇಧಿಸ್ತದೆ. ವೆಹಿಕಲ್ ರನ್ನಿಂಗ್ ಇರ್ತದೆ, ಬಟ್ ನಿಲ್ಲಿಕ್ಕೆ ವ್ಯವಸ್ಥೆ ಇಲ್ಲ. ನಮ್ಮ ಕಾರ್ಯಕ್ರಮ ಆಗಿ ಇದು ಎಲ್ಲ ಆದ ತಕ್ಷಣ ಸಂಚಲನ ಎಲ್ಲ ಮುಗಿದ ಮೇಲೆ ನಂತರದಲ್ಲಿ ಇಲ್ಲಿ ಬೇಕಾದ್ರೆ ಪಾರ್ಕಿಂಗ್ ಮಾಡುವಂತ ವ್ಯವಸ್ಥೆ ಇದೆ.
ಅಂದ್ರೆ ಈಗ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತ ಮಕ್ಕಳು, ಟ್ಯಾಬ್ಲೋ ಆಗಿರ್ಬೋದು, ಇವೆಲ್ಲ ಒಂದ್ ಸೈಡ್ ಇರ್ತದೆ, ಮತ್ತೆ ಜನಗಳು ಬೇರೆ ಸೈಡ್ ಇರ್ತಾರ? ಇಲ್ಲಲ್ಲ,
ಮೇಲೆ ಜನಗಳು ಮತ್ತೆ ಟ್ಯಾಬ್ಲೋ ಪ್ರತಿಯೊಂದು ಒಂದೇ ಲೈನ್ ಅಲ್ಲಿ ಹೋಗುವಂಥದ್ದು.
ಏಕ.
ಅದನ್ನು ಭಾಗ ಭಾಗವಾಗಿ ವಿಂಗಡಣೆ ಮಾಡಿದೆ. ಇಂಥ ಟ್ರ್ಯಾಕ್ಟರ್ ಆದ ನಂತರ ಜನ ಆದ ನಂತರ ಮತ್ತೆ ವೇಷಭೂಷಣ, ಹೀಗೆ ಬೇರೆ ಬೇರೆ ಭಾಗಗಳಾಗಿ ಮಾಡಿ ಒಂದು 27 ಭಾಗಗಳನ್ನ ಮಾಡಿದ್ದಾರೆ. ಈಗ ಅದು ಮುಂದೆ ಸೇರ್ಕೊಂಡಾಗ ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಲಾಸ್ಟಿಗೆ ನಮ್ಮ ಭಾರತ್ ಮಾತೆಯ ಫೋಟೋ ಇದು ಟ್ಯಾಬ್ಲೋ ಇರುತ್ತೆ. ಉಳಿದ ಟ್ಯಾಬ್ಲೋಗಳನ್ನ ಸೆಂಟರ್ ಸೆಂಟರ್ ಜೋಡಿಸ್ಕೊಂಡಿದೆ. ಈ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಏನ್ ಮಾಡಿದೀವಿ, ಟ್ರ್ಯಾಕ್ಟರ್ ವ್ಯವಸ್ಥೆ ಇದೆ. ಟ್ರ್ಯಾಕ್ಟರ್ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂರ್ತಾರೆ. ಅದ್ರ ಮಧ್ಯದಲ್ಲಿ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಪಾನೀಯ ವ್ಯವಸ್ಥೆ ಎಲ್ಲ ನಾವು ಅದರಲ್ಲೇ ಮಾಡ್ಕೊಂಡಿದ್ದೀವಿ. ಸ್ಥಳೀಯವಾಗಿ ಭಾನುವಾರ ಆಗಿದ್ರಿಂದ ಕೆಲವು ರೆಗ್ಯುಲರ್ ಓಡಾಡುವಂತ ವಾಹನಗಳಿಗೆ ಸಪರೇಟ್ ಆದ ಒಂದು ನಮ್ಮ ಕಾರ್ಯಕರ್ತರೇ, ಸ್ವಯಂ ಸೇವಕರೇ ಅದನ್ನು ವ್ಯವಸ್ಥೆಯನ್ನು ಮಾಡ್ತಾರೆ. ಆ ಥರ.
ಓಕೆ ಸರ್, thank you, ಧನ್ಯವಾದಗಳು.
Thanks.
ಈ ಕಾರ್ಯಕ್ರಮದ ಇನ್ನೊಬ್ಬ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ರಮೇಶ್ ಗೊರಸ್ಕೊಡಿಗೆ ಅಂತ, ಈ ಸಮಾಜೋತ್ಸವದ ಶೋಭಾಯಾತ್ರೆಯ ಜವಾಬ್ದಾರಿ ಉಸ್ತುವಾರಿ ನೋಡ್ಕೊಳ್ತಾ ಇದ್ದೀನಿ.
ಅದೇ ನಾನು ನೋಡಿದಾಗ ಒಂದಷ್ಟು ಚರ್ಚೆಗಳು ನಡೀತಾ ಇದ್ದು ಸರ್, ಈಗ ಒಂದಷ್ಟು ಮಾತಾಡ್ಸಾಗಿದೆ ನಾನು ಕೆಲವು ಕಾರ್ಯಕರ್ತರನ್ನೆಲ್ಲ.
ಹಾ. ಹ್ಮ್
ಈಗ ನಿಮ್ಮ ಹತ್ರ ಕೇಳೋದಂತಾದ್ರೆ, ಈ ಕಳಸೇಶ್ವರ ದೇವಸ್ಥಾನದಿಂದ ಅರಳಿಕಟ್ಟೆವರೆಗೆ ಏನು ಶೋಭಾಯಾತ್ರೆ ನಡೀತದೆ, ಅದರಲ್ಲಿ ಮುಖ್ಯವಾಗಿ ಏನೆಲ್ಲ ಆಕರ್ಷಣೆಗಳಿರ್ತದೆ, ಮತ್ತೆ ಟ್ಯಾಬ್ಲೋ ಮುಂತಾದ ಒಂದು ಕಾರ್ಯಕ್ರಮಗಳಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ, ಭಜನೆ ಕುಣಿತ ಆಗಿರ್ಬೋದು, ಈ ತರ ಕಾರ್ಯಕ್ರಮಗಳು ಒಂದೊಂದಾಗಿ ಹೇಳ್ತಾ ಹೋಗೋದಾದ್ರೆ ಸರ್.
ಹ್ಮ್ ಪ್ರಮುಖವಾಗಿ ಮತ್ತು ಮೊದಲನೇದಾಗಿ ಕಳಸೇಶ್ವರ ದೇವಸ್ಥಾನದ ಹತ್ತಿರದಿಂದ ಶೋಭಾಯಾತ್ರೆ ಪ್ರಾರಂಭ ಆಗಿ ಮಂಜಿನಕಟ್ಟೆನ ದಾಟಿ ಮಹಾವೀರ ಸರ್ಕಲ್ ಅನ್ನ ಸುತ್ತ ಹಾಕಿ ಅಲ್ಲಿಂದ ಪುನಃ ವಾಪಸ್ ಬಂದು ದುರ್ಗಾ ಮಂಟಪಕ್ಕೆ ಬಂದು ಅಲ್ಲಿ ಶೋಭಾಯಾತ್ರೆ ಸಮಾಪ್ತಿ ಆಗುತ್ತೆ.
ಹಾ ಹಾ ಹಾ
ನಿಖರವಾಗಿ 3 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭ ಆಗಬೇಕು, 4:30ಕ್ಕೆ ಶೋಭಾಯಾತ್ರೆ ಮುಗಿಬೇಕು ಅನ್ನುವಂಥದ್ದು ನಮ್ಮ ನಿರೀಕ್ಷೆ ಮತ್ತು ಯೋಚನೆ. ಒಂದ್ ವೇಳೆ ಎಲ್ಲಾದ್ರೂ ಒಂದ್ ಸ್ವಲ್ಪ ಯಾವುದೋ ಒಂದು, ಈಗ ನಮ್ಗೆ ಸುಮಾರು 30 ಕಲಾ ತಂಡಗಳು ಬರ್ಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಯಾರೋ ಒಂದ್ ಸ್ವಲ್ಪ ಬರೋದು ಒಂದ್ ಸ್ವಲ್ಪ ಲೇಟ್ ಆಯ್ತು ಅಥವಾ ಇನ್ಯಾರದೋ ಒಂದ್ ಸ್ವಲ್ಪ ವೇಷ ಹಾಕುವಂಥದ್ದು ಸ್ವಲ್ಪ ವಿಳಂಬ ಆಯ್ತು ಅಂತ ಹೇಳಿದ್ರೆ ಒಂದ್ 5-10 ನಿಮಿಷ ವ್ಯತ್ಯಾಸ ಆಗ್ಬೋದು.
ಅದೇ
ಬಹಳ ನಾವು ಪಕ್ಕ ಅಂದ್ರೆ 3 ಗಂಟೆಗೆ ಅಂತ ಹೇಳ್ಕೊಂಡು ಹೇಳಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಆಗ್ಬೋದು. ಆದ್ರೂ ಕೂಡ ಸಮಯದ ಬಗ್ಗೆ ನಾವು ಆದಷ್ಟು ಗಮನ ಕೊಟ್ಟು 3 ಗಂಟೆಗೆ ಪ್ರಾರಂಭ ಆಗಬೇಕು ಅನ್ನುವಂಥದ್ರ ಬಗ್ಗೆನೇ ಹೆಚ್ಚಿನ ಆಗ್ರಹ ಮತ್ತು ಒತ್ತು ಇರುವಂಥದ್ದು. ಸಮಾಜದ ಹಿರಿಯರು, ಗಣ್ಯರು, ಪ್ರಮುಖರು, ಸಮಾಜದ ಎಲ್ಲ ಸಮುದಾಯದ ಪ್ರಮುಖರು ಎಲ್ಲರೂ ಕೂಡ ಇದ್ದು ಶೋಭಾಯಾತ್ರೆಯಲ್ಲಿ ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನ ಮಾಡುವುದರ ಮೂಲಕ ಈ ಶೋಭಾಯಾತ್ರೆಗೆ ವಿದ್ಯುಕ್ತವಾಗಿರುವಂತಹ ಚಾಲನೆಯನ್ನ ಕೊಡ್ತಾ ಇದ್ದಾರೆ.
ಚಾಲನೆಯನ್ನು ಕೊಡ್ತಾರೆ. ಮತ್ತೆ ಇನ್ನೊಂದು ವಿಶೇಷವಾಗಿ ಇಲ್ಲಿ ಮಾತಾಡ್ತಾ ನಾನು ಕೇಳಿಸ್ಕೊಂಡೆ, ಪ್ಲಾಸ್ಟಿಕ್ ಮುಕ್ತ ಶೋಭಾಯಾತ್ರೆ ಇದು
ಹೌದು, ಇಲ್ಲಿ ಇನ್ನೊಂದು ಪ್ರಮುಖವಾಗಿರುವಂತದ್ದು ಅಂತ ಹೇಳಿದ್ರೆ, ಸಮಾಜಕ್ಕೆ ನಾವೇನೋ ಇದರ ಜೊತೆನಲ್ಲಿ ಒಂದು ಸಂದೇಶವೂ ಕೂಡ ಹೋಗ್ಬೇಕು. ಇವತ್ತು ಎಲ್ಲ ಕಡೆನಲ್ಲೂ ಕೂಡ ಪ್ಲಾಸ್ಟಿಕ್ ಮಯ ಆಗ್ಬಿಟ್ಟಿದೆ. ನಾವೆಲ್ಲೋ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾ ಇರುವಂತ ಈ ಹಿನ್ನೆಲೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ಯಾವ ರೀತಿನಲ್ಲಿ ನಮ್ಮ ಪರಿಸರವನ್ನ ಹಾನಿ ಮಾಡ್ತಾ ಇದೆ, ನಾಶ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಕಳಕಳಿ, ಒಂದು ಜಾಗೃತಿನೂ ಮೂಡಿಸುವಂತ ದೃಷ್ಟಿಯಿಂದ ಈ ಸಮಾಜೋತ್ಸವದಲ್ಲಿ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮುಕ್ತ ಸಮಾಜೋತ್ಸವ ಆಗಬೇಕು ಅನ್ನುವಂಥದ್ದು.
ಹಾನಿ
ಒಂದು ಯಾವುದೇ ಸಾರ್ವಜನಿಕ ಕಾರ್ಯಕ್ರಮ ಆಯ್ತು ಅಂತ ಹೇಳ್ಕೊಂಡು ಹೇಳಿದ್ರೆ ಅಲ್ಲಿ ಲೋಡ್ಗಟ್ಲೆ ತ್ಯಾಜ್ಯ, ವಿಶೇಷವಾಗಿ ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ಮಾಣ ಆಗುತ್ತೆ
ಕಸದ ರಾಶಿ. ಹೌದು, ಈಗ ಒಂದಷ್ಟು ಜಾತ್ರೆಗಳಾದ್ಮೇಲೆ ಕೂಡ ನಾವು ನೋಡ್ತಾ ಇರ್ತೀವಿ, ಆ ರಸ್ತೆ ಅಕ್ಕಪಕ್ಕದಲ್ಲಿ ಕೂಡ ಒಂದಷ್ಟು ತ್ಯಾಜ್ಯಗಳು ಬಿದ್ದಿರ್ತವೆ.
ಹೌದು, ಒಂದು ಅಲ್ವಾ, ತೆಗೆಯೋದೇ ಇಲ್ಲ.
ಒಂದ್ ನಾಲ್ಕೈದು ದಿವಸ ತೆಗೆಯೋದೇ ಇಲ್ಲ,
ಗಾಳಿ ಬಂದಾಗ ಆ ಕಡೆ ಈ ಕಡೆ ಓಡಾಡ್ತಾ ಇರುತ್ತೆ, ವಿಶೇಷವಾಗಿ ನೀರಿನ ಬಾಟ್ಲಿ.
ಹೌದು. ಹ್ಮ್ ಹ್ಮ್.
ನಾವು ಹಾಗಾಗಿ ಅದ್ರ ಬಗ್ಗೆ ಸಂಪೂರ್ಣ ಪ್ಲಾಸ್ಟಿಕ್ ಮುಕ್ತ. ನಾವು ನೀರನ್ನು ಕೊಡೋದಿದ್ರು ಕೂಡ ಕಂಟೈನರ್ ನಲ್ಲಿ ತಗೊಂಡ್ ಬಂದು ಸ್ಟೀಲ್ ಲೋಟದಲ್ಲೇ ಕೊಡಬೇಕು. ಮತ್ತು ಅಲ್ಲಿ ಏನು ಉಪಹಾರದ ವ್ಯವಸ್ಥೆಗೂ ಕೂಡ ಬಯೋಡಿಗ್ರೇಡಬಲ್ ಪ್ಲೇಟ್ಸ್ ಅನ್ನೇ ಬಳಸಬೇಕು, ಅಂದ್ರೆ ಹಾಳೆ ತಟ್ಟೆನೇ ಬಳಸಬೇಕು ಅಂತ ಹೇಳ್ಕೊಂಡು ಹೇಳುವಂಥದ್ದೇ ಹೊರತು ಎಲ್ಲೂ ಕೂಡ ಪ್ಲಾಸ್ಟಿಕ್ ಲ್ಯಾಮಿನೇಷನ್ ಇರುವಂತ ಪೇಪರ್ ಪ್ಲೇಟ್ಸ್ ಅನ್ನು ಬಳಸಬಾರದು ಅನ್ನುವಷ್ಟರ ಮಟ್ಟಿಗೆ ನಾವು ಅದರ ಬಗ್ಗೆ ಹೆಚ್ಚಿನ ಒಂದು ಜಾಗ್ರತೆಯನ್ನ ಮುಂಜಾಗ್ರತೆಯನ್ನು ವಹಿಸಿದೆ.
ಹಾಳೆ ತಟ್ಟೆಗಳನ್ನು ಓಕೆ ಸರ್, ಧನ್ಯವಾದಗಳು ಒಂದಿಷ್ಟು ಕಾರ್ಯಕ್ರಮದ ಮಾಹಿತಿಯನ್ನು ನಮಗೆ ಹಂಚ್ಕೊಳ್ಳಿಕ್ಕೆ.
ಆಗ್ಲಿ, ಧನ್ಯವಾದ ನಿಮ್ಗೂ.
ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ನಾವು ಕೂಡ ಹಾಜರಿರ್ತೀವಿ ಕಾರ್ಯಕ್ರಮದಲ್ಲಿ.
ಆಗ್ಲಿ, ಖಂಡಿತ ನೀವು ಬನ್ನಿ. ಜೊತೆನಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆನಲ್ಲಿ ನಿಮ್ಮೂರಿನಿಂದನೂ ಕೂಡ ಕರ್ಕೊಂಡು ಬನ್ನಿ. ಸಮಾಜೋತ್ಸವದ ಯಶಸ್ಸು ಎಲ್ಲರದ್ದು ಕೂಡ. ಇದು ಸಮಾಜೋತ್ಸವ ನಮ್ಮ ಈ ಇಡೀ ಹಿಂದೂ ಸಮಾಜದ್ದು. ಎಲ್ಲರೂ ಸೇರಿ ಈ ಸಮಾಜೋತ್ಸವವನ್ನ ನಭೂತು ಅನ್ನೋ ರೀತಿಯಲ್ಲಿ ಮಾಡೋದ್ರಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಧನ್ಯವಾದ.
ಧನ್ಯವಾದ. ನೋಡಿ, ಇದುವರೆಗೆ ನಾವು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಬಗ್ಗೆ ಮಾತಾಡಿಸಿರುವಂಥದ್ದು. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಕೊನೆಯದಾಗಿ ನಾವು ಹೇಳುವಂಥದ್ದು ಇಷ್ಟೇ: live each and every moment of your life, because one day everything comes into zero memories ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಒಳ್ಳೆಯದಾಗಲಿ ಸರ್, ತುಂಬ ಧನ್ಯವಾದಗಳು.
ಧನ್ಯವಾದ.